ಹಾಯ್ ಸ್ನೇಹಿತರೆ, welcome to my channel. ಹೇಗಿದ್ದೀರಿ ಎಲ್ಲರೂ?
ನೋಡಿ ಫ್ರೆಂಡ್ಸ್, ನಮ್ಮೂರಲ್ಲಿ ತುಂಬ ಮಳೆ ಅಂದರೆ ತುಂಬ ಮಳೆ, ಗಾಳಿ ಮಳೆ ತುಂಬ ಇದೆ. ಹಾಗೆಯೇ ನನ್ನ ಮಗನಿಗೂ ಕೂಡ ಮಾರನೇ ದಿವಸ ಇದೆಲ್ಲ ಮಾಡಿದ್ದೆ. ನಮ್ಮದು ಇದು ಯಾವಾಗಿಂದ ವಿಡಿಯೋ ಅಂದರೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಮೇ ಇಪ್ಪತ್ತೊಂದರದ್ದು ವಿಡಿಯೋ. ಹಾಗೆ ಎರಡು ಮೂರು ದಿನದ್ದು ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸ ನಾನು ಬೆಳಿಗ್ಗೆನೇ ಕೆಲಸಕ್ಕೆ ಹೋಗಿದ್ದೆ. ನಮ್ಮ ಮನೆಯವರು ನೀನು ಕೆಲಸಕ್ಕೆ ಹೋಗು, ಅವರು ರಜೆ ತೊಗೊಂಡಿದ್ರು ಆ ದಿವಸ, ನೀನು ಕೆಲಸಕ್ಕೆ ಹೋಗು, ಅಡುಗೆ ಎಲ್ಲ ನಾನು ಮಾಡಿ ಇಡ್ತೀನಿ, ನೀವು ಬರೋ ತನಕ ಅಂದಿದ್ದರು. ನಮ್ಮ ಮನೆಯವರು ಚಿಕನ್ ಸಾರು ಮತ್ತು ಅನ್ನ ಮತ್ತು ಪಾಯಸ ಎಲ್ಲ ಮಾಡಿಟ್ಟಿದ್ದರು. ಸಂಜೆ ಟೈಮಿಗೆ ಬಂದು ನಾನು ಹಾಗೆಯೇ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ ಅವ್ರಿಗೆ ಹೇಳಿದೆ. ನಮ್ಮ ಗ್ರಾಮ ದೇವತೆಯಾಗಿರುವಂಥ ದಂಡಿನ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿದ್ವಿ ನಾವು, ನಾನು, ನಮ್ಮ ಮನೆಯವರು, ನಮ್ಮ ಮಕ್ಕಳು ಹಾಗೆಯೇ. ಆದರೆ ನಾನು ಹೋದಾಗ ಅದು ಅವನಿಗೆ ಕೂಡ ಸರಿಯಾಗಿ ವೀಡಿಯೋ ತೆಗಿಲಿಕ್ಕೆ ಆಗಲಿಲ್ಲ. ನಮ್ಮ ಮನೆಯವರು ದೇವ್ರ ದೇವಸ್ಥಾನಕ್ಕೆ ಹೋದಾಗ ವೀಡಿಯೋ ಎಲ್ಲ ತೆಗಿತಾರೆ, ನಂಗೆ ಬೈತಾರೆ ಹೆಚ್ಚಂದ್ರೂ. ಆದರೂ ಎಷ್ಟಾಗುತ್ತೋ ಅಷ್ಟು ತೆಗಿ ಅಂದರೆ ನನ್ನ ಮಗನ ಹತ್ರನೇ ಕೊಟ್ಟಿದ್ದೆ. ಅದು ತುಂಬ ತೆಗ್ದ ವೀಡಿಯೋ, ಅವನಿಗೆ ಎಷ್ಟಾಗುತ್ತೋ ಅಷ್ಟು. ಹಾಗೆಯೇ ಏನಂತ ಹೇಳಿದರೆ, ಆ ದಿವಸ ಜಾಸ್ತಿ ಏನು ದೊಡ್ಡದಾಗಿ ವೀಡಿಯೋ ಏನು ತೊಗೊಳ್ಳಿಲ್ಲ ನಾವು. ಒಂದು ದಂಡಿನ ದುರ್ಗ ದೇವಸ್ಥಾನಕ್ಕೆ ಹಾಗೆಯೇ ನಾವು ಮಕ್ಕಳಿಗೆಲ್ಲ ತೀರ್ಥ ಎಲ್ಲ ಒಡಿಸ್ಕೊಂಡು ಒಂದು ಅರ್ಚನೆ ಮತ್ತೊಂದು ಹುಡಿ ಕೊಟ್ಟು ಬಂದಿದ್ವಿ. ಅದೇ ದಿವಸ ಎಲ್ಲ ಹುಡಿ ಎಲ್ಲ ಕೊಟ್ಟು ಹಾಗೆಯೇ ನಾವು ಇಲ್ಲಿ ಎಲ್ಲಿ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬಂದಿದ್ವಿ. ಆದರೂ ತುಂಬ ಜ ಇದು ಮಳೆ ಇತ್ತು, ಜೋರು ಮಳೆ ಇತ್ತು. ಆದ್ರೂ ದೇವಸ್ಥಾನಕ್ಕೆ ಹೋದಾಗ ಅಷ್ಟೇನು ಇರಲಿಲ್ಲ. ಸಂಜೆ ಟೈಮಲ್ಲಿ ಒಂದು ಎರಡು ಮೂರು ಓವರಲ್ಲಿ ಎಷ್ಟರಲ್ಲೂ ಒಳಗಡೆ ಬೇಗ ಬಂದುಬಿಟ್ವಿ ನಾವು. ಹಾಗೆ ಹೊರಗಡೆ ಹೋಗಿ ಎಗ್ ರೈಸ್ ಎಲ್ಲ ತಿನ್ಕೊಂಬಂದಿದ್ವಿ ನಾವು. ಇದು ನೋಡಿ ಶಾರದಮ್ಮ ದೇವಸ್ಥಾನ. ಈ ಓಪ್ನಿಂಗಿಗೆ ನಂಗೆ ಹೋಗ್ಲಿಕ್ಕೆ ಆಗಿಲ್ಲ ಆಗಿತ್ತು. ಯಾಕಂತ ಹೇಳಿದರೆ ಆ ದಿವಸ ನಾನು ಇದು ಡೇಟ್ ಆಗಿರೋ ಕಾರಣದಿಂದ. ಇದು ನೋಡಿ ಹೊರಗಡೆ ಮಳೆ ಬೀಳ್ತಾ ಇದೆ ಅಂತ ನಾವು ಒಳಗಡೆ ನಿಂತಿದ್ವಿ. ಹಾಗೆಯೇ ನಾವು ಸ್ವಲ್ಪ ಮಳೆ ಇದಾದ ತಕ್ಷಣ ಎಗ್ ರೈಸ್ ತಿನ್ಕೊಂಡು ಹಾಗೆಯೇ ನಾವು ಮನೆಗೆ ಬಂದುಬಿಟ್ಟಿದ್ವಿ ಆಲ್ರೆಡಿ ಆಗಿ. ನನ್ನ ಸಣ್ಣ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. Take care.